ನವೋದಯ ಫಲಿತಾಂಶ 2026 ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್. ಆತ್ಮೀಯ ಪಾಲಕರೇ, 2025ರ ಫಲಿತಾಂಶದ ಅನುಗುಣವಾಗಿ ನಾವು ಈ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸನ್ನು ನೋಡೋಣ. ಕೊಪ್ಪಳ, ಬಳ್ಳಾರಿ, ರಾಯಚೂರು. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಆತ್ಮೀಯರೇ, ಈಗ ನೋಡೋಣ ಕೊಪ್ಪಳ ಜಿಲ್ಲೆ, ಏಕೆಂದರೆ ಇದರ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾನೂ ಸಹ ಕೊಪ್ಪಳ ಜಿಲ್ಲೆಯ ಕುಕ್ಕನೂರಿನ ನವೋದಯ ವಿದ್ಯಾಲಯದ ಹಳೆಯ ವಿದ್ಯಾರ್ಥಿ ಆಗಿದ್ದೇನೆ. ಈಗ ನೋಡೋಣ ಜನರಲ್ ಮೆರಿಟ್ ಕೊಪ್ಪಳ ಜಿಲ್ಲೆ, ಅದು ಓಪನ್ ಕೋಟಾದಿಂದ ಬಾಲಕರು 96.25 ಅಂಕಗಳು ಪಡೆಯಬೇಕು, ಬಾಲಕಿಯರು ಸಹ 96.25. ಇಲ್ಲಿ ಓಪನ್ ಕೋಟಾದಲ್ಲಿ ಅಂಕಗಳು ಹೆಚ್ಚು ಗಳಿಸಿದರೆ ಮಾತ್ರ ಆಯ್ಕೆ ಆಗಲು ಸಂಭಾವನೆ ಉಂಟು. ಈಗ ನೋಡೋಣ ಗ್ರಾಮೀಣ, ಅದು ಅನ್ರಿಸರ್ವ್ಡ್ ಅಂದರೆ ಜನರಲ್ ಮೆರಿಟಿಗೆ ಬಾಲಕರು 95, ಬಾಲಕಿಯರು 93.75. ST category Koppal ಜಿಲ್ಲೆ. ಈಗ ನೋಡೋಣ ಓಪನ್ ಕೋಟಾದಲ್ಲಿ ಬಾಲಕರು ಮತ್ತು ಬಾಲಕಿಯರು 90 ಅಂಕಗಳು ಪಡೆದರೆ ಆಯ್ಕೆ. ಗ್ರಾಮೀಣ ST category, ಅದು ಕೊಪ್ಪಳ ಜಿಲ್ಲೆ, ಬಾಲಕರು 86.25, ಬಾಲಕಿಯರು 88.75. ಈಗ ನೋಡೋಣ SC ಪಂಗಡ, ಅದು ಕೊಪ್ಪಳ ಜಿಲ್ಲೆ. ಇಲ್ಲಿ ನೋಡೋಣ ಓಪನ್ ಕೋಟಾದಿಂದ ಬಾಲಕರು 90, ಬಾಲಕಿಯರು 93.75. ಇಲ್ಲಿ ಬಾಲಕರಿಗಿಂತ ಬಾಲಕಿಯರ ಅಂಕಗಳು ಪಡೆದ ಅಂಕಗಳು ಹೆಚ್ಚಾಗಿವೆ. ಈಗ ನೋಡೋಣ SC ಪಂಗಡ ಕೊಪ್ಪಳ ಜಿಲ್ಲೆ, ಅದು ಗ್ರಾಮೀಣ, ಬಾಲಕರು 86.25, ಬಾಲಕಿಯರು 87.50. ಈಗ ನೋಡೋಣ OBC ಪಂಗಡ, ಅದು ಕೊಪ್ಪಳ ಜಿಲ್ಲೆಯದು, ಓಪನ್ ಕೋಟಾದಿಂದ ಅಂದರೆ ನಗರ ಭಾಗದಿಂದ. ಇಲ್ಲಿ ನೋಡೋಣ ಬಾಲಕರು 95, ಬಾಲಕಿಯರು 96.25. ಈಗ ನೋಡೋಣ OBC ಪಂಗಡ ಕೊಪ್ಪಳ ಜಿಲ್ಲೆ ಗ್ರಾಮೀಣ ಭಾಗದಿಂದ ಬಾಲಕ ಬಾಲಕಿಯರು 90 ಅಂಕಗಳು ಪಡೆದರೆ ಆಯ್ಕೆ. ಆತ್ಮೀಯರೇ, ಇತರ ಜಿಲ್ಲೆಗಳ ನಿಮಗೆ ಕಟ್ ಆಫ್ ಮಾರ್ಕ್ಸ್ ನೋಡಲು ಅದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟನ್ನು ಕೊಟ್ಟಿರುತ್ತೇವೆ. ಅಲ್ಲಿ ಹೋಗಿ ಇತರ ಜಿಲ್ಲೆಗಳು ಅಂದರೆ ನಿಮ್ಮ ಮಗು ಓದುತ್ತಿರುವ ಜಿಲ್ಲೆಯ ಕಟ್ ಆಫ್ ಮಾರ್ಕ್ಸ್ ನೋಡಬಹುದು. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು 4 ಮತ್ತು 5ನೇ ತರಗತಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆನ್ಲೈನ್ ತರಗತಿಯ ಸಮಯ ಸಂಜೆ 7:30ರಿಂದ 8:30. ಶಾಲೆಯ ಅವಧಿಯ ನಂತರ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ.
ಈಗ ನೋಡೋಣ ಬಳ್ಳಾರಿ ಜಿಲ್ಲೆ. ಅಂದರೆ ಇಲ್ಲಿ ಎರಡು ಜಿಲ್ಲೆಗಳಾಗಿ ಈಗ ಬೇರ್ಪಟ್ಟಿವೆ. ಒಂದು ಬಳ್ಳಾರಿ ಜಿಲ್ಲೆ ಮತ್ತು ಇನ್ನೊಂದು ವಿಜಯನಗರ ಜಿಲ್ಲೆ. ಎರಡೂ ಜಿಲ್ಲೆಗಳಿಗೆ ಒಂದೇ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಏಕೆಂದರೆ ವಿಜಯನಗರ ಜಿಲ್ಲೆಯಲ್ಲಿ ಇನ್ನೂ ಹೊಸ ನವೋದಯ ಸ್ಥಾಪನೆಯಾಗಿಲ್ಲ. ಅದಕ್ಕಾಗಿ ನಾವು ಎರಡೂ ಜಿಲ್ಲೆಗಳ ಒಟ್ಟಾರೆ ಇಲ್ಲಿ ಹೇಳುತ್ತಿದ್ದೇವೆ ಕಟ್ ಆಫ್ ಮಾರ್ಕ್ಸ್. ಮೊದಲು ನೋಡೋಣ ಜನರಲ್ ಮೆರಿಟ್ ಅನ್ರಿಸರ್ವ್ಡ್ ಓಪನ್ ಕೋಟಾದಲ್ಲಿ ಬಾಲಕರು ಮತ್ತು ಬಾಲಕಿಯರು 95 ಅಂಕಗಳು. ಅದೇ ಪ್ರಕಾರವಾಗಿ ಗ್ರಾಮೀಣ ಜನರಲ್ ಮೆರಿಟ್ ಇಲ್ಲಿ ನೋಡೋಣ, ಬಾಲಕರು 93.75, ಬಾಲಕಿಯರು 92.50. ST ಪಂಗಡ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಇಲ್ಲಿ ನೋಡೋಣ, ಓಪನ್ ಕೋಟಾದಿಂದ ಬಾಲಕರು 92.50, ಬಾಲಕಿಯರು 93.75. ಈಗ ನೋಡೋಣ ಗ್ರಾಮೀಣ, ಅದು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ, ಬಾಲಕರು 87.50, ಬಾಲಕಿಯರು 87.50. ಈಗ ನೋಡೋಣ SC category Ballari ಮತ್ತು ವಿಜಯನಗರ ಜಿಲ್ಲೆ ಓಪನ್ ಕೋಟಾದಿಂದ ಬಾಲಕರು 91.25, ಬಾಲಕಿಯರು ಸಹ 91.25. ಈಗ ನೋಡೋಣ SC ಪಂಗಡ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಗ್ರಾಮೀಣ ಬಾಲಕರು 87.50, ಬಾಲಕಿಯರು ಸಹ 87.50. ಈಗ ನೋಡೋಣ ಬಳ್ಳಾರಿ ಜಿಲ್ಲೆ OBC ಪಂಗಡದಿಂದ, ಅದು ಓಪನ್ ಕೋಟಾದಿಂದ ಬಾಲಕರು 93.75, ಬಾಲಕಿಯರು ಸಹ 93.75. ಮತ್ತು ಗ್ರಾಮೀಣ OBC ಪಂಗಡ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಬಾಲಕರು 88.75, ಬಾಲಕಿಯರು ಸಹ 88.75. ಆತ್ಮೀಯರೇ, ನಾನು ನೀಡುತ್ತಿರುವ ದತ್ತಾಂಶ ಮತ್ತು ಮಾಹಿತಿ ಇದು ನವೋದಯ ಸಮಿತಿಯಿಂದ ಅಧಿಕೃತವಾಗಿ ಹೊರಡಿಸಿದ ಮಾಹಿತಿಯಾಗಿದೆ. ವಸತಿ ಸಹಿತ ತರಬೇತಿ, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ರಾಯಚೂರು ಜಿಲ್ಲೆಯನ್ನು ನೋಡೋಣ. ಇಲ್ಲಿ ಮೊದಲು ಜನರಲ್ ಕೆಟಗರಿ ಅನ್ರಿಸರ್ವ್ಡ್ ಓಪನ್ ಕೋಟಾದಲ್ಲಿ ಬಾಲಕರು 98.75, ಬಾಲಕಿಯರು 95. ಗ್ರಾಮೀಣ ಅನ್ರಿಸರ್ವ್ಡ್ ಅಂದರೆ ಜನರಲ್ ಮೆರಿಟ್ ಇಲ್ಲಿ ನೋಡೋಣ, ಬಾಲಕರು 96.25, ಬಾಲಕಿಯರು 93.75. ST ಪಂಗಡ ಅದು ರಾಯಚೂರು, ಇಲ್ಲಿ ನೋಡೋಣ ಓಪನ್ ಕೋಟಾದಿಂದ ಬಾಲಕರು 91.25, ಬಾಲಕಿಯರು 92.50. ಈಗ ನೋಡೋಣ ಗ್ರಾಮೀಣ ST ಪಂಗಡ ರಾಯಚೂರು ಜಿಲ್ಲೆ ಬಾಲಕರು 87.50, ಬಾಲಕಿಯರು ಸಹ 87.50. SC ಪಂಗಡ ರಾಯಚೂರು ಜಿಲ್ಲೆ, ಅದು ಓಪನ್ ಕೋಟಾದಿಂದ ಬಾಲಕರು 93.75, ಇಲ್ಲಿ ಬಾಲಕಿಯರು ಸಹ 93.75. ಈಗ ನೋಡೋಣ ಗ್ರಾಮೀಣ ರಾಯಚೂರು ಜಿಲ್ಲೆ SC ಪಂಗಡ ಬಾಲಕರು 90, ಬಾಲಕಿಯರು 88.75. ಇದು ಗ್ರಾಮೀಣ SC ಪಂಗಡ ರಾಯಚೂರು ಜಿಲ್ಲೆ. ಈಗ ನೋಡೋಣ OBC ಪಂಗಡ ರಾಯಚೂರು ಜಿಲ್ಲೆ ಓಪನ್ ಕೋಟಾದಿಂದ ಬಾಲಕರು 95, ಬಾಲಕಿಯರು 97.50. ಇಲ್ಲಿ ಬಾಲಕರಿಗಿಂತ ಬಾಲಕಿಯರು ಹೆಚ್ಚು ಅಂಕಗಳು ಪಡೆದಿದ್ದಾರೆ. ಈಗ ನೋಡೋಣ OBC ಪಂಗಡ ರಾಯಚೂರು ಜಿಲ್ಲೆ, ಅದು ಗ್ರಾಮೀಣ ಭಾಗದಿಂದ ಬಾಲಕ ಬಾಲಕಿಯರು 90 ಅಂಕಗಳು ಪಡೆದರೆ ಆಯ್ಕೆಯಾಗುವ ಸಂಭಾವನೆ ಉಂಟು. ಆತ್ಮೀಯರೇ, ನಾನು ನೀಡುತ್ತಿರುವ ಮಾಹಿತಿ ಇದು ಅಧಿಕೃತವಾಗಿ ನವೋದಯ ಸಮಿತಿಯಿಂದ ಬಿಡುಗಡೆಗೊಳಿಸಿದ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.